ಬಾರೆ ಬಾರೆ ನನ್ನವ್ವ ನೀನು ಬಾರೆ, ಬಾರೆ ಬಾರೆ ಜಗದಂಬ ನೀನು ಬಾರೆ, ಬಾರೆ ಬಾರೆ ನನ್ನವ್ವ ನೀನು ಬಾರೆ, ಬಾರೆ ಬಾರೆ ಜಗದಂಬ ನೀನು ಬಾರೆ.
ಹಾಯ್ ನಮಸ್ಕಾರ ವೀಕ್ಷಕರೇ, ಇಂದು ನಾವು ಉತ್ತರ ಕರ್ನಾಟಕದ ಪ್ರಸಿದ್ಧಿ ಸುಕ್ಷೇತ್ರ ಶಕ್ತಿ ದೇವತೆ ಹುಲಿಗೆಮ್ಮ ದೇವಿಯ ದೇವಸ್ಥಾನಕ್ಕೆ ಹೋಗಿದ್ವಿ. ಹೊಸ್ತಿಲ ಹುಣ್ಣಿಮೆಯ ಅಂಗವಾಗಿ ಹುಲಿಗಿ ಕ್ಷೇತ್ರದಲ್ಲಿ ಲಕ್ಷಾಂತರ ಭಕ್ತರ ದಂಡು ಸೇರಿತು. ಹಾಗೆ ಮುಂದೆ ಜಗನ್ಮಾತೆ ಹುಲಿಗೆಮ್ಮ ದೇವಿಯ ಒಳೆಯ ದಂಡಿಗೆ ಬಂದ್ವಿ. ಅಲ್ಲಿ ಸಾವಿರಾರು ಜೋಗತಿಯರು ಭಕ್ತರು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ರು ಹಾಗೂ ನದಿಯಲ್ಲಿ ಸ್ನಾನ ಕೂಡ ಮಾಡ್ತಾ ಇದ್ರು. ಆದರೂ ಸ್ವಲ್ಪ ನದಿಯ ಸ್ವಚ್ಛತೆ ಇರಲಿಲ್ಲ. ನನಗೆ ತುಂಬ ಬೇಸರವಾಯಿತು. ಆದಷ್ಟು ಬೇಗ ನದಿಯ ಸ್ವಚ್ಛತೆಯನ್ನು ಅಲ್ಲಿಯ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಸರಿಪಡಿಸಿಕೊಟ್ರೆ ಇನ್ನಷ್ಟು ಭಕ್ತರಿಗೆ ಅನುಕೂಲವಾಗುತ್ತೆ ಅಲ್ವಾ? ಮತ್ತೆ ಮುಂದೆ ನಡೆದು ಬಂದ್ವಿ. ಅಲ್ಲಿ ಜೋಗತಿಯರ ಕುಣಿತ ನಡೀತಾ ಇತ್ತು. ನನಗಂತೂ ತುಂಬಾ ಖುಷಿಯಾಯಿತು. ಅವರ ಕುಣಿತ ಹಾಗೂ ಅವರಿಗೆ ಸಹಾಯಕವಾಗಿ ಸಂಗೀತ ಮೇಳ ಇವೆಲ್ಲವೂ ನನ್ನನ್ನು ಮನೆ ರೋಮಾಂಚನಗೊಳಿಸಿದ್ವು. ಹಾಗೆ ಇನ್ನೊಂದು ಸ್ನೇಹಿತರೆ, ಮುಂದೆ ಬಂದು ಕಿರಾಣಿ ಶಾಪ್ಗೆ ಹೋಗಿದ್ವಿ. ಇದು ನಿಮಗೆ ಹೇಳಲೇಬೇಕು. ಆ ಶಾಪ್ನ ಮೇಲ್ಗಡೆ ಪಬ್ಲಿಕ್ TV logo ಇತ್ತು. ನನಗಂತೂ ತುಂಬಾ ಖುಷಿ ಆಯಿತು. ಏನು ಇದರ ವಿಶೇಷ ಅಂತ ತಿಳ್ಕೊಳ್ಳೋ ಕುತೂಹಲ ಕೂಡ ಬಹಳಷ್ಟು ಕಾಡ್ತಾ ಇತ್ತು. ಆದರೆ ಆ ಶಾಪ್ನಲ್ಲಿ ಅಂಗಡಿಯ ಮಾಲೀಕ ಇರಲಿಲ್ಲ. ಆದರೆ ಈ ಯುವಕನನ್ನು ಕೇಳಿದರೆ ಗೊತ್ತಿಲ್ಲ ಸರ್ ಅಂದರು. ಸರಿ ಅಂತ ಮುಂದೆ ನಡೆದ ಶ್ರೀ ಜಗನ್ಮಾತೆ ಹುಲಿಗೆಮ್ಮ ತಾಯಿ ದರ್ಶನವನ್ನು ಪಡೆದುಕೊಂಡು ಮತ್ತೆ ನಮ್ಮ ಊರ್ ಕಡೆ ಪಯಣ ಬೆಳೆಸಿದ್ವಿ. ಹಾಗೆ ಊರಿಗೆ ಹೊರಡ್ತಾ ಬರ್ತಿರ್ಬೇಕಾದ್ರೆ ಮುಂದೆ ಬರೋ ಅಜ್ಜಿ ಕಂಡ್ರು, ಫೋಟೋ ತೆಗೆಸ್ಕೊಂಡ್ವಿ, ತುಂಬಾ ಖುಷಿ ಆಯ್ತು. ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನು ತಿಳಿಸಿ.
ಎಲ್ಲವನ ಜಾತ್ರೆ ತಳಕ ಬಳಕ, ನಿನ್ನ ಗುಡಿ ಮುಂದ ಗ್ಯಾಸಿನ ಬೆಳಕ. ಎಲ್ಲವನ ಜಾತ್ರೆ ತಳಕ ಬಳಕ, ನಿನ್ನ ಗುಡಿ ಮುಂದ ಗ್ಯಾಸಿನ ಬೆಳಕ. ನಿನ್ನ ಗುಡಿ ಮುಂದ ಗ್ಯಾಸಿನ ಬೆಳಕ, ನಿನ್ನ ಗುಡಿ ಮುಂದ ಗ್ಯಾಸಿನ ಬೆಳಕ, ಕೊಡವತ ಕುಡಿತಾರ ಬೆಳ ಬೆಳ ತನಕ.